ಪ್ರಿಯ ವೀಕ್ಷಕರೇ, PeepalTVಗೆ ಸ್ವಾಗತ. ನಾನು ನಾಗಾರ್ಜುನ್ ಹಿರೇಮೆಗಳಗೆರೆ. ಅದ್ಯಾಕೋ ಗೊತ್ತಿಲ್ಲ, ಮಹಿಳಾ ದೌರ್ಜನ್ಯಗಳೆಲ್ಲವೂ ಕೂಡ ಧರ್ಮಸ್ಥಳದಿಂದಲೇ ಹೆಚ್ಚೆಚ್ಚು ಬರ್ತಾ ಇದ್ದಾವೆ. ಸೌಜನ್ಯ ಪ್ರಕರಣ ಮತ್ತೆ ಮುನ್ನೆಲೆಗೆ ಬಂದು ಆರೋಪಿಗಳ ಎದೆಯಲ್ಲಿ ಮತ್ತೆ ಭುಗಿಲು ಹುಟ್ಟಿಸಿರುವಂತಹ ಈ ದಿನಗಳಲ್ಲೇ ಧರ್ಮಸ್ಥಳದಿಂದ ಮತ್ತೆರಡು ಸ್ತ್ರೀ ಪೀಡಕ ಪ್ರಕರಣಗಳು ನಡೆದಿದ್ದಾವೆ. ಮಹಿಳೆಯರ ರಕ್ಷಣೆಯ ಜವಾಬ್ದಾರಿಯನ್ನ ತೆಗೆದುಕೊಳ್ಬೇಕಾದಂತಹ ಧರ್ಮಸ್ಥಳದ ಪಿ ಎಸ್ ಐ ಒಬ್ಬ ಮದುವೆಯಾದಂತಹ ಒಂದೇ ವರ್ಷದಲ್ಲಿ ದುಡ್ಡಿನ ಅಪಹಪಿಯಿಂದ ತಾನು ಕಟ್ಟಿಕೊಂಡ ಹೆಂಡತಿಯನ್ನ ಹೇಗೆಲ್ಲ ಪೀಡಿಸಿದ್ದಾನೆ ಎಂಬುದು ಈಗ ರಾಜ್ಯಾದ್ಯಂತ ಸುದ್ದಿಯಾಗಿದೆ. ಇನ್ನ ಇನ್ನೊಂದು ಪ್ರಕರಣದಲ್ಲಿ ಕಾಡಿನ ಮಧ್ಯದಲ್ಲಿ ಈ ಕೆಟ್ಟ ಬೇಸಿಗೆಯ ಬಿಸಿಲಲ್ಲಿ ಯುವತಿಯೊಬ್ಳು ತಾನು ಹೆತ್ತ ನಾಲ್ಕು ತಿಂಗಳ ಹಸುಗೂಸನ್ನ ಅನಾಥವಾಗಿ ಬಿಟ್ಟು ಎಲ್ಲೋ ಪರಾರಿಯಾಗಿದ್ದಾಳೆ. ಆ ಮಗುವಿನ ವಿಡಿಯೋ ಒಂದು ಮೂರ್ನಾಲ್ಕು ದಿನಗಳಿಂದ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ಇದರ ಪರ ಮತ್ತು ವಿರೋಧವಾಗಿ ಸಾಕಷ್ಟು ಚರ್ಚೆ ಕೂಡ ಶುರುವಾಗಿದೆ. ಇದ್ರ ಬಗ್ಗೆ ಡೀಟೇಲ್ ಆಗಿ ಮಾತಾಡೋಣ. ಅದಕ್ಕೂ ಮುಂಚೆ ಮೊದಲು ಕಾಡಲ್ಲಿ ಸಿಕ್ಕ ಆ ಮಗುವಿನ ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಮಗುವಿನ ವಿಡಿಯೋ ನೋಡಿದ ಮೇಲೆ ಮುಖ್ಯವಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಈ ಕೆಳಗಿನ ಸಾಲುಗಳನ್ನ ಬಹಳಷ್ಟು ಜನ ಕಮೆಂಟ್ ಮಾಡಿದ್ದಾರೆ. ಇಷ್ಟು ಚೆನ್ನದ ಮಗುವನ್ನ ಕಾಡಲ್ಲಿ ಬಿಟ್ಟು ಬರಲಿಕ್ಕೆ ತಾಯಿಗೆ ಹೇಗಾದ್ರೂ ಮನ್ಸು ಬಂತು ಅನ್ನುವ ಒಂದು ಪೋಸ್ಟ್ ಹರಿದಾಡ್ತಾ ಇದೆ. ಎರಡು ವಿಷಯಗಳು ತುಂಬಾ ಕಿರಿಕಿರಿ ಆದವು. ಮಗು ಅಂದಮೇಲೆ ಮಗು ಅಷ್ಟೇ, ಅದು ಮಗುವನ್ನ ಅಂದ ಚಂದ ಅಳೆಯೋದು ಸರಿ ಅನ್ಸಲ್ಲ ಅಲ್ವೇ? ಆ ವಯಸ್ಸಿನ ಮಗುವಾದ್ರೂ ಅಷ್ಟೇ, ಬೇರೆ ಯಾವುದೇ ವಯಸ್ಸಿನ ಮಗುವಾದ್ರೂ ಅಷ್ಟೇ, ಹಾಗೆ ಬಿಡೋದು ಅವಮಾನವೀಯ, ಹಾಗೆ ಮಾಡೋದು ಅಮಾನವೀಯ. ಇನ್ನೂ ಮುಖ್ಯವಾಗಿ ಒಂದು ಮಗುವನ್ನ ಹುಟ್ಟಿದ ಕೂಡಲೇ ಎಲ್ಲಾದ್ರೂ ಹೋಗಿ ಬಿಟ್ಟು ಬರೋದ್ರಲ್ಲಿ ಬರೀ ತಾಯಿಯ ತಪ್ಪಿಲ್ಲ, ಇಡೀ ವ್ಯವಸ್ಥೆಯ ತಪ್ಪಿದೆ ಅನ್ನೋದನ್ನ ನಾವೆಲ್ಲ ತಿಳ್ಕೊಳ್ಬೇಕಾಗಿದೆ. ಅಂದ್ರೆ ಒಬ್ಬ ಯುವತಿ ಗರ್ಭ ಧರಿಸ್ತಾಳೆ ಅಂದ್ರೆ ಅದರಲ್ಲಿ ಅವಳದಷ್ಟೇ ತಪ್ಪಿರಲ್ಲ, ಅವಳೊಬ್ಬಳಿಂದ ಅದು ಸಾಧ್ಯವೂ ಕೂಡ ಆಗೋದಿಲ್ಲ. ಒಂದು ಹೆಣ್ಣು ತಾಯಿಯಾಗುವುದರ ಹಿಂದೆ ಅದರ ಆಕೆಯ ಒಪ್ಪಿತ ಗರ್ಭಧಾರಣೆಯಾಗಿರುತ್ತಾ ಇಲ್ವಾ, ಆಕೆ ಅಪ್ರಾಪ್ತಳ, ಆಕೆ ಲೈಂಗಿಕ ದೌರ್ಜನ್ಯದಿಂದಲೋ ಒತ್ತಾಯ ಅಥವಾ ಆಮಿಷದಿಂದಲೋ ಆ ಹೆಣ್ಣು ಗರ್ಭಿಣಿಯಾಗಿರ್ಬೋದು ಅಲ್ವೇ? ಇದನ್ನ ಈ ಎಲ್ಲ ಪ್ರಶ್ನೆಗಳನ್ನ ನಾವು ಕೇಳ್ಕೊಳ್ಬೇಕಾಗುತ್ತೆ. ಜೊತೆಗೆ ಗರ್ಭ ಧರಿಸಿದ ಮೇಲೆ ಆಕೆಗೆ ಇದು ಇಷ್ಟವಿಲ್ದಿದ್ರೆ ಅದನ್ನು ತೆಗೆಸುವ ಬಗೆ ಹೇಗೆ, ಬೇಡದ ಗರ್ಭ ತೆಗೆಸಲು ಅನುಕೂಲವಾಗುವಂತಹ ವ್ಯವಸ್ಥೆಗಳು ಮತ್ತು ಮುಕ್ತವಾದ ವಾತಾವರಣ ನಮ್ಮಲ್ಲಿ ಇದೆಯಾ ಅನ್ನುವುದು ಕೂಡ ಯೋಚಿಸಬೇಕಾಗುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಮಗುವಿನ ಹುಟ್ಟಿಗೆ ಕಾರಣವಾದ ಮಗುವಿನ ತಂದೆ ಮತ್ತು ಅಸಹಾಯಕ ಸ್ಥಿತಿಗೆ ತಂದ ಕುಟುಂಬಸ್ಥರು ಕೂಡ ಕಾರಣ ಆಗ್ತಾರೆ. ಇದೆಲ್ಲಕ್ಕಿಂತಲೂ ಮುಖ್ಯವಾಗಿ ಹೀಗೆ ಮದುವೆಯಾಗದೆ ಗರ್ಭ ಧರಿಸಿರುವುದನ್ನ ಅನೈತಿಕತೆ, ಹಾದರ, ಹೊಲಸು, ಕೊಳಕು, ನಡತೆಗೊಟ್ಟವಳು ಅನ್ನುವ ಮಿತ್ಗಳನ್ನ ಬೆಳೆಸಿದೆಯಲ್ಲ ಈ ಸಮಾಜ. ಈ ಸಮಾಜದ ಪಾತ್ರ ಹೀಗೆ ಕಾಡಿನಲ್ಲಿ ಮಕ್ಕಳನ್ನ ಬಿಟ್ಟು ಹೋಗ್ತಾ ಇರೋದಕ್ಕೂ ಬಹುಮುಖ್ಯ ಕಾರಣ ಎಂಬುದನ್ನ ನಾವು ಮನಗಾಣಬೇಕಾಗಿದೆ. ಒಂದು ಹೆಣ್ಮಗಳು ಕುಟುಂಬದ ಒಪ್ಪಿಗೆಯಿಂದ ಮದುವೆ, ಸಮಾಜ ಎಂಬ ಒಪ್ಪಿತ ವ್ಯವಸ್ಥೆಯಲ್ಲಿದ್ದಾಗ ಮಾತ್ರ ಬಸಿರು ಬಾಣಂತನ ಎಲ್ಲವೂ ಕೂಡ ಸಲೀಸಾಗಿ ಸಾಧ್ಯವಾಗುತ್ತೆ.
ಅದೇ ಕುಟುಂಬದ ಒಪ್ಪಿಗೆ ಇಲ್ಲದೆ ಪ್ರೀತಿಸಿಯೋ ಅಥವಾ ದೌರ್ಜನ್ಯಕ್ಕೊಳಗಾಗಿಯೋ ಗರ್ಭಿಣಿಯಾದ ಹೆಣ್ಣು ಮಕ್ಕಳಿಗೆ ಹೀಗೆ ಮಗುವನ್ನ ಅನಾಥವಾಗಿ ಬಿಸಾಡುವುದನ್ನ ಬಿಟ್ಟು ಈ ಸಮಾಜ ಬೇರೆ ಯಾವ ಆಯ್ಕೆಗಳನ್ನು ಕೊಟ್ಟಿದೆ ಹೇಳಿ? ಇಂಥವುಗಳು ಹೇಗೆ ಘಟಿಸ್ತವೆ ಅಂತ ಗೊತ್ತಾ? ಒಬ್ಬ ಯುವತಿ ಮತ್ತೆ ಯುವಕ ಇಷ್ಟಪಟ್ಟು ಒಂದಾಗ್ತಾರೆ. ಆದ್ರೆ ಇದರಿಂದ ಯುವತಿ ಗರ್ಭ ಧರಿಸಿದ್ಲು ಅಂದ್ಕೊಳ್ಳಿ, ಆಗ ಹುಡುಗ ಸಮಾನ ಜವಾಬ್ದಾರಿ ತೆಗೆದುಕೊಳ್ಳಲು ಇಚ್ಛಿಸದೇ ಪಲಾಯನವಾದಿಯಾಗ್ತಾನೆ. ಅಷ್ಟೊತ್ತಿಗೆ ಮಗು ಕೂಡ ಗರ್ಭದಲ್ಲಿ ಬಲ್ತಾ ಇರುತ್ತೆ. ಆ ಒಬ್ಬಂಟಿ ಹೆಣ್ಮಗಳು ಮಾತ್ರ ಮರ್ಯಾದೆಗೆ ಎದುರಿ ಭೂಗತಳಾಗಿ ಇಟ್ಕೊಂಡೇ ಹೇಗೋ ಬದ್ಕೊಂಡು ಆ ಮಗುವನ್ನ ಜಗತ್ತಿಗೆ ಕಣ್ಬಿಡುವಂತೆ ಮಾಡ್ತಾಳೆ. ಆದ್ರೆ ಮಗುವನ್ನ ಯಾರ ಮುಂದೆಯೂ ತೋರಿಸ್ಲಿಕ್ಕಾಗದೆ ಒದ್ದಾಡ್ತಾಳೆ. ಹಾಗಂತ ಎಲ್ಲಿಂದರಲ್ಲಿ ಬಿಟ್ಟು ಬರೋಕ್ಕಾಗುತ್ತಾ? ಸರ್ಕಾರದ ಯೋಜನೆಗಳು ಇದಾವಲ್ವೇ ಅನ್ನೋದೇ ಪ್ರಶ್ನೆ. ಕೆಲವರು ಹೇಳ್ತಾರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಡಿ ತೊಟ್ಟಿಲು ಅಂತ ವ್ಯವಸ್ಥೆ ಇದೆ, ಬೇಡವಾದ ಮಗುವನ್ನ ಈ ತೊಟ್ಟಿಲಲ್ಲಿ ಬಿಟ್ಟು ಹೋಗ್ಬಹುದು, ಎಲ್ಲಂದರಲ್ಲಿ ಬಿಸಾಡುವ ಬದಲು ಈ ತೊಟ್ಲಲ್ಲಿ ಹಾಕ್ಬಹುದು, ಇದರಿಂದ ದತ್ತು ಕೇಂದ್ರದಲ್ಲಿ ಆ ಮಗುವನ್ನ ಸರ್ಕಾರವೇ ನೋಡ್ಕೊಳ್ತಾರೆ. ಈ ತರಹದ ಮಕ್ಕಳನ್ನ ದತ್ತು ಕಾಯ್ದೆಯ ಪ್ರಕಾರ ಮಕ್ಕಳಿಲ್ಲದ ಅರ್ಹ ದಂಪತಿಗಳು ಪಡಿಬಹುದು ಮತ್ತೆ ಸಾಕ್ಬೋದು. ಅನಾಥ ಮಕ್ಕಳು ಸರ್ಕಾರದ ಮಕ್ಕಳಾಗಿ ಉಜ್ವಲ ಭವಿಷ್ಯ ಕಾಣ್ಬೋದು. ಆದ್ರೆ ಇಲ್ಲಿ ಎರಡು ಸಮಸ್ಯೆಗಳಿದಾವೆ. ಮೊದಲನೆಯದಾಗಿ, ಈ ತೊಟ್ಟಿಲು ಯೋಜನೆಯ ಬಗ್ಗೆ ಜನರಿಗೆ ಮಾಹಿತಿಯೇ ಇಲ್ಲ. ಗ್ರಾಮೀಣ ಭಾಗಗಳಲ್ಲಿ ಆರೋಗ್ಯ ಇಲಾಖೆ ಮತ್ತು ಗ್ರಾಮ ಪಂಚಾಯಿತಿ ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರಗಳನ್ನ ಹಮ್ಮಿಕೊಳ್ತಾರೆ. ಇಂತಹ ಶಿಬಿರಗಳಲ್ಲಿ ತೊಟ್ಟಿಲು ಯೋಜನೆಗಳ ಬಗ್ಗೆ ಪ್ರಚಾರ ಮಾಡಬೇಕಾಗಿದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕೂಡ ಈ ನಿಟ್ಟಿನಲ್ಲಿ ಮಕ್ಕಳನ್ನ ಎಲ್ಲೆಂದರಲ್ಲಿ ಬಿಟ್ಟು ಹೋಗುವ ಬದಲು ತೊಟ್ಟಿಲು ಯೋಜನೆಯ ಸದುಪಯೋಗ ಮಾಡಿಕೊಳ್ಳುವ ಕುರಿತು ಮಾಹಿತಿ ಪ್ರಸಾರ ಮಾಡುವ ಅಗತ್ಯವಿದೆ. Bus stand, railway station, theatre ಎಲ್ಲ ಕಡೆ ಈ ಕುರಿತು ಜಾಹೀರಾತು ಪ್ರಸಾರ ಮಾಡ್ಬೋದು. ಟಿವಿ ಜಾಹೀರಾತು ಸಹ ನೀಡುವ ಮೂಲಕ ಈ ಸಮಸ್ಯೆಯನ್ನ ಬಗೆಹರಿಸ್ಕೊಳ್ಬೋದು. ಆದ್ರೆ ಮುಖ್ಯವಾಗಿ ತನಗೆ ಮಗು ಸಾಕೋಕ್ಕಾಗೋಲ್ಲ ಅಂತ ಎಲ್ಲಾದರೂ ಹೋಗಿ ಮುಕ್ತವಾಗಿ ಬಿಟ್ಟು ಬರುವ ವ್ಯವಸ್ಥೆ ನಮ್ಮಲ್ಲಿ ಇದೆಯಾ? ಅಥವಾ ಅವಳ ವಯಸ್ಸು, ಆರ್ಥಿಕ, ಸಾಮಾಜಿಕ ಪರಿಸ್ಥಿತಿಯನ್ನ ಪರಿಗಣಿಸಿ ಇವಳಿಗೆ ಮಗುವನ್ನ ಸಾಕೋಕ್ಕಾಗುತ್ತಾ ಇಲ್ವಾ ಎನ್ನುವುದನ್ನ ತಿಳಿದು ಅದಕ್ಕೆ ಪರ್ಯಾಯ ವ್ಯವಸ್ಥೆಯನ್ನ ಸಮಾಜ ಅಥವಾ ಸರ್ಕಾರಗಳು ಮಾಡಿವೆಯಾ ಅನ್ನೋದನ್ನು ಕೂಡ ಗಮನಿಸಬೇಕಾಗುತ್ತೆ. ಎಲ್ಲಾದರೂ ಹೋಗಿ ಇದು ನನ್ನ ಮಗು, ನನ್ಗೆ ಸಾಕೋಕ್ಕಾಗಲ್ಲ ಅಂತ ಕೊಡೋಕೆ ಹೋದ್ರೆ ನಮ್ಮ ಮೀಡಿಯಾದವ್ರು ಸಾಕು ಆ ತಾಯಿನ ಚಿತ್ರ ಹಿಂಸೆ ಕೊಟ್ಟು ಕೊಲ್ಲೋಕೆ. ಪಾಪಿ ತಾಯಿ ಅಂತ ಒಂದು ಬಾಣದ ಗುರುತು ಹಾಕಿ ಪದೇ ಪದೇ ತೋರಿಸಿ ಅವಳನ್ನ ಅವರ ಮನೆಯವರನ್ನ ಕೇಳಬಾರ್ದನ್ನ ಕೇಳಿ ಎಲ್ಲಾರು ಹೋಗಿ ಸಾಯ್ಬೇಕು ಅನ್ನಿಸೋ ಮಟ್ಟಿಗೆ ನಮ್ಮ ಮಾಧ್ಯಮಗಳು ಹಿಂಸೆ ಕೊಡ್ತವೆ. ಇನ್ನೇನ್ ಮಾಡ್ಬೇಕು? ಬೇಡದ ಗರ್ಭ ಹೊತ್ತು ಒಂದು ಹೆಣ್ಣು ಮಗಳು ಏನ್ ಮಾಡ್ಬೇಕು ಅನ್ನೋದಕ್ಕೆ ಒಂದು ಹೆಲ್ಪ್ ಲೈನ್ ವ್ಯವಸ್ಥೆ, ಕಾನ್ಫಿಡೆನ್ಷಿಯಲ್ ಆಗಿ ಕೌನ್ಸಿಲಿಂಗ್ ನೀಡುವ ವ್ಯವಸ್ಥೆ ಅಥವಾ ಮುಂದಿನ ಮೆಡಿಕಲ್ ಅಸಿಸ್ಟೆನ್ಸ್ ಏನಿದೆ ಅಂತವನೇನಾದ್ರೂ ಇದ್ರು ಅದ್ರ ಬಗ್ಗೆ ಮಾಹಿತಿ ಆದ್ರೂ ಇದೆಯಾ? ಯೋಚಿಸಿ ಮುಂದುವರಬೇಕಾಗಿತ್ತು, ಮಗು ಹ್ಯಾಕ್ ಮಾಡ್ಕೋಬೇಕಾಗಿತ್ತು, ಇತ್ಯಾದಿ ಇತ್ಯಾದಿ ಪ್ರಶ್ನೆಗಳು ಕೂಡ ಇದೆ. ಇದನ್ನ ಅವರ ಜವಾಬ್ದಾರಿ ತಗೊಳ್ಳೋರು ಕೇಳ್ತಾರೆ. ಆಗ ಹೋಗಿರೋದಕ್ಕೆ ಇದು ಪರಿಹಾರ ಅಲ್ಲ, ಮಾಹಿತಿ ಕೊಡಿ, ಹೀಗಾದ್ರೆ ಹೀಗಾಗುತ್ತೆ, ಅದು ಮಾಡಬಾರ್ದು, ಮಾಡಬೇಕು, ಈ ರೀತಿ ವ್ಯವಸ್ಥೆಗಳಿವೆ. ಎಲ್ಲದರ ಕುರಿತು ಮಾಹಿತಿ ಕೊಡಿ ಮತ್ತೆ ಮಾಹಿತಿಯನ್ನ ಕೇಳಿ. ನಮ್ಮಲ್ಲಿ ಬೇಡದ ಮಗುವನ್ನ ದೂರಾಗಿಸ್ಕೊಂಡಿದ್ದಕ್ಕೆ ಮಹಾಭಾರತದ ಕುಂತಿಯ ಕತೆ ಮೊದಲ ಉದಾಹರಣೆ ಅನ್ಸುತ್ತೆ. ಒಂದು ಕಾಲದ ಸೆನ್ಸೇಷನಲ್ ಸಿನಿಮಾ ಜೂಲಿ ಈ ಸಿನಿಮಾ ಕೂಡ ಇಂಥ ಪ್ರಸಂಗವನ್ನು ನಿರೂಪಿಸುತ್ತೆ. ಕಾಡಲ್ಲಿ ಮಗುನ ಬಿಟ್ಟು ಬಂದ್ಲು ಅಂತ ಒಂದು ಹೆಣ್ಮಗಳ ಮೇಲೆ ಆಳಿಗೊಂದು ಕಲ್ಲೆಸೋದು ಸುಲಭ, ಆದ್ರೆ ಅದರ ಸುತ್ತ ಇಷ್ಟೆಲ್ಲವನ್ನು ನಾವು ಯೋಚಿಸ್ಬೇಕಾಗುತ್ತೆ. ಒಬ್ಬ ಮಹಿಳೆ ತನಗೆ ತಾನು ಇಷ್ಟಪಟ್ಟು ಮದುವೆಯಾಗಿಯೋ ಆಗದೆಯೋ ಮಗುವನ್ನ ಮಾಡಿಕೊಳ್ಳುವ ಸ್ವಾತಂತ್ರ್ಯ ಸಿಗುತ್ತದೆಯಲ್ಲ, ಅಂಥ ದಿನಗಳು ಬಂದಾಗ ಮಾತ್ರ ಹೀಗೆ ಮಗುವನ್ನ ಕಾಡಿನಲ್ಲಿ ಬಿಟ್ಟು ಬರುವ ಪ್ರಸಂಗ ಕಡಿಮೆ ಆಗುತ್ತೆ. ಆ ದಿನಗಳು ಬೇಗ ಬರಲಿ ಅಂತ ಆಶಿಸೋಣ. ಹಾಗೆಯೇ ಇಂತಹ ವಿಚಾರವನ್ನ ಮಾಹಿತಿ ಜೊತೆಗೆ ತಮ್ಮ ಬರಹದ ಮೂಲಕ ಎಲ್ಲರಿಗೂ ಮನ ಮುಟ್ಟುವ ಮೂಲಕ ತಿಳಿಸಿದ ಸಮುದ್ಯತಾ ಕಂಜರ್ಪಣೆ ಅವರಿಗೂ ಕೂಡ PeepalTVಯಿಂದ ಧನ್ಯವಾದಗಳನ್ನು ತಿಳಿಸ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದ.